ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಇದೊಂದು ಮೋಸ್ಟ್ ರಿಕ್ವೆಸ್ಟೆಡ್ ವೀಡಿಯೋ. ಅದನ್ನು ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಯಾರ್ಯಾರು ಪ್ರಾಡಕ್ಟ್ಸ್ ತೊಗೊಂಡಿದ್ದೀರಾ ಅಥವಾ ಕಾಲ್ ಮಾಡಿದ್ರಾ, ಅವ್ರು ಹೆಂಗೆ ರೆಸ್ಪಾಂಡ್ ಮಾಡಿದ್ರು, ಯಾವ್ಯಾವ ಪ್ರಾಡಕ್ಟ್ ಆರ್ಡರ್ ಮಾಡಿದ್ರು, ಅದೆಲ್ಲ ನನಗೆ ಸ್ವಲ್ಪ ಡೀಟೇಲಾಗಿ ಹೇಳಿ ಫ್ರೆಂಡ್ಸ್, ಓಕೆನಾ? ಸುಮಾರಷ್ಟು ಕಮೆಂಟ್ಸ್ ಇದೆ, ಎಲ್ಲದಕ್ಕೂ ನಾನು ಉತ್ತರ ಕೊಡ್ತೀನಿ. ಆಮೇಲೆ ಮೊಸರು ಆಗಲ್ಲ ಅಂದರೆ ಮುಲ್ತಾನಿ ಸಾರಿ, ಮುಲತಿಗೆ ಮೊಸರು ಆಗಲ್ಲ ಅಂದರೆ ಯೂಸ್ ಮಾಡಬೇಡಿ. 21 ಡೇಸ್ ನೋಡಿ. ಮತ್ತೆ ಇನ್ನೊಂದು ಕ್ಲಾರಿಟಿ ಹೇಳ್ತಿದ್ದೀನಿ, ಮತ್ತೆ ಕ್ಲಾರಿಟಿ ಮತ್ತೆ ಕ್ಲಾರಿಫಿಕೇಷನ್ ಎರಡೂ ಕೊಡ್ತಾಯಿದ್ದೀನಿ. ಇವಾಗ ನನಗೆ ಒಂದು ವಾರದಲ್ಲಿ ಪಿಗ್ಮೆಂಟೇಷನ್ ವಾಸಿ ಆಯಿತು ಅಂದರೆ ನಿಮ್ಗೆ ಆಗಬೇಕು ಅಂತಿಲ್ಲ. 21 ದಿನ ಅಲ್ಲ, ನಿಮಗೆ ಪಿಗ್ಮೆಂಟೇಷನ್ ವಾಸಿ ಆಗೋವರೆಗೂ ಹುಷಾರಾಗಿರಿ. ಸ್ಕಿನ್ನ ಎಕ್ಸ್ಪೋಜರ್ ಮಾಡಬೇಡಿ. ಲೈಫ್ ಲಾಂಗು ನಿಮ್ಮ ಸ್ಕಿನ್ ಚೆನ್ನಾಗಿರಬೇಕು ಅಂದರೆ ಸೂರ್ಯನ ಡೈರೆಕ್ಟ್ ಬೆಳಕನ್ನು ನಿಮ್ಮ ಮುಖದಲ್ಲಿ ತಗೊಳ್ಬೇಡಿ, ಓಕೆನಾ? ಈ ಪಾಯಿಂಟ್ ಕ್ಲಿಯರಾಗಿ ಹೇಳಿದ್ದೀನಿ, ಓಕೆ. ನೆಕ್ಸ್ಟ್ ಇನ್ನೊಂದು, ನಾನೇನಾದ್ರು ಪೇಡ್ ಪ್ರಮೋಷನ್ ಮಾಡೋಂಗಿದ್ರೆ ನಾನು ಅದಕ್ಕೆ ನಮಗೆ ಯೂಟ್ಯೂಬಲ್ಲಿ ಆಪ್ಷನ್ ಇದೆ, ನಾನು ಪೇಡ್ ಪ್ರಮೋಷನ್ ಅಂತ ರಾಜಾರೋಷವಾಗಿ ಹಾಕ್ಕೊಂಡು ಮಾಡ್ತೀನಿ, ಓಕೆನಾ? ಸೂಜಿ ಶೆಟ್ಟಿ ಅವ್ರಿಗೆ ಇದನ್ನು ಹೇಳ್ತಾ ಇದ್ದೀನಿ, ಓಕೆ. ನಿಮ್ಮದು ಒಂದು ಯೂಟ್ಯೂಬ್ ಚಾನಲ್ ಇದೆ, ನಿಮ್ಮ ಚಾನಲಲ್ಲಿ ನಾನೇನಾದ್ರು ಬಂದು ಕಮೆಂಟ್ಸ್ ಹಾಕಿದ್ದೀನಾ? ಇಲ್ಲ ಅಲ್ವಾ? ಸೊ ವಿತ್ ರೆಸ್ಪೆಕ್ಟ್ ನೀವು ಬಂದು ಇಲ್ಲಿ ಕಮೆಂಟ್ ಹಾಕೋಕ್ಕೆ ಮುಂಚೆ 1000 ಸಲ ಯೋಚನೆ ಮಾಡಿ. ನಾನು ಹೇಳಿದೆ ನಿಮಗೆ ಪೇಡ್ ಪ್ರಮೋಷನ್ ಮಾಡ್ತಿದ್ದೀನಿ ಅಂತ. ನಾನು ಮಾಡೋಂಗಿದ್ರೆ ನಾನು ಹಾಕ್ಕೊಳ್ತೀನಿ ಚಾನಲ್ಲು ಇದು ಲೇಬಲ್ನ, ಅರ್ಥ ಆಗಿರಬೇಕು. ಇದಕ್ಕೆ ಮುಂದಕ್ಕೆ ನಾನು ಮಾತಾಡಲ್ಲ, ಯಾಕಂದರೆ ಇಷ್ಟು ಹೇಳಿದ ತಕ್ಷಣ ನಿಮಗೆ ಹೋಗಿರುತ್ತೆ ಅನ್ಸುತ್ತೆ ತಲೆ ಒಳಗೆ, ಅಲ್ಲ? ಬನ್ನಿ ಫ್ರೆಂಡ್ಸ್, ಇವತ್ತಿನ ವೀಡಿಯೋಗೆ ಹೋಗೋಣ. ಫ್ರೆಂಡ್ಸ್, ಯಾರ್ಯಾರು ತೊಗೊಂಡಿದ್ದೀರೋ ಅವ್ರನ್ನ ದಯವಿಟ್ಟು ಕೇಳಿ, ಹೇಮಾ ನಾಗರಾಜ್ ಏನಾರು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ, ಕಮಿಷನ್ ತೊಗೊಳ್ತಿದ್ದೀರಾ ಅಂತ, ಓಕೆನಾ? ಯಾರ್ಯಾರು ಪ್ರಾಡಕ್ಟ್ಸ್ ತೊಗೊಂಡ್ರಿ ಅಂತ ನಂಗೆ ಒಂಚೂರು ಹೇಳಿ. ಯಾಕೆ ಗೊತ್ತಾ, ಹೆಂಗೆ ಫಸ್ಟ್ ಟೈಮ್ ನಾನೊಬ್ಬ ಮ್ಯಾನುಫ್ಯಾಕ್ಚರ್ ಅವ್ರ ನಂಬರ್ ಕೊಟ್ಟಿದ್ದೀನಿ, ಅವ್ರು ಹೆಂಗೆ ನಿಮ್ಮ ಫೋನ್ನ ಯಾವ ರೀತಿ ಮಾತಾಡ್ಸಿದ್ರು ನಿಮ್ಮನ್ನ ಅನ್ನೋದು ಬೇಕು ನನಗೆ, ಆಯಿತಾ? ಕೆಲವು ಸಲ ಒಳ್ಳೆ ತಂದಲ್ಲಿ ಮಾತಾಡ್ಸಿದ್ರೆ ಸರಿ, ನಾನು ರಫ್ ಆ್ಯಂಡ್ ಟಫ್ ಆಗಿ ಏನಾರು ಮಾತಾಡ್ಸಿದ್ರ ಅಂತ ನನಗೊಂಚೂರು ಭಯ ಅಷ್ಟೇ, ಓಕೆನಾ? ಇವತ್ತಿನ ವೀಡಿಯೋಗೆ ಹೋಗೋಕೆ ಮುಂಚೆ ನಾನು ಗ್ರೀನ್ ಟೀ ಎಕ್ಸ್ಟ್ರಾಕ್ಟ್ ಮಾಡಿದ್ನಲ್ಲ ಫ್ರೆಂಡ್ಸ್, ನಾನು ಈಗಾಗಲೇ ಸುಮಾರು ಒಂದು 3/4 ಲೋಟದಷ್ಟು ನೀರನ್ನ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಅದಕ್ಕೆ ಒಂದು 3/4 ಚಮಚದಷ್ಟು ನಾನಿಲ್ಲಿ ಗ್ರೀನ್ ಟೀ ಎಕ್ಸ್ಟ್ರಾಕ್ಟ್ ಹಾಕ್ತಾಯಿದ್ದೀನಿ. ಅಂದರೆ ಗ್ರೀನ್ ಟೀ ಲೀವ್ಸ್, ನನಗೆ ಗ್ರೀನ್ ಟೀ ಎಕ್ಸ್ಟ್ರಾಕ್ಟ್ ಬೇಕು, ಓಕೆನಾ? ಅದು ಚೆನ್ನಾಗಿ ಕುದೀಲಿ. ಫ್ರೆಂಡ್ಸ್, ನಾನಿಲ್ಲಿ ತಣ್ಣಕ್ಕಾಗಿರೋ ಗ್ರೀನ್ ಟೀ ಎಕ್ಸ್ಟ್ರಾಕ್ಟ್ನ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ನಾನು ಪಿಂಪಲ್ ರೆಮಿಡಿ ಏನು ಮಾಡ್ತಿದ್ದೀನೋ ಫುಲ್ಲು ಗ್ರೀನ್ ಟೀ ಎಕ್ಸ್ಟ್ರಾಕ್ಟೇ ಯೂಸ್ ಮಾಡಬೇಕು. ರೋಸ್ ವಾಟ್ರ್ ಆಗಲಿ ಮತ್ತು ಪ್ಲೇನ್ ವಾಟ್ರ್ ಆಗಲಿ ಯೂಸ್ ಮಾಡೋಂಗಿಲ್ಲ, ಓಕೆನಾ? ಇಲ್ಲಿ ನಾನು ಟ್ಯಾಬ್ಲೆಟ್ ಥರ ಇರೋ ಮಾಸ್ಕ್ ತೊಗೊಂಡಿದ್ದೀನಿ. ಲಾಸ್ಟ್ ಟೈಮ್ ಏನೇಮ್ಮ ಮಾಡ್ತೀರಾ, ಇದರಿಂದ ಏನು ಯೂಸ್ ಅಂತ ಕೇಳಿದಿಲ್ಲ ನೋಡಿ, ಇವತ್ತಿನ ವೀಡಿಯೋಲಿ ಶೋ ಮಾಡಿದ್ದೀನಿ. ಅದು ಒಂದು 2ರಿಂದ 5 ನಿಮಿಷ ನೆನೆಯಲ್ಲಿ ಅದು ಗ್ರೀನ್ ಟೀ ಎಕ್ಸ್ಟ್ರಾಕ್ಟಲ್ಲಿ ನಮ್ಮ ಮಾಸ್ಕು. ಈ ಕಡೆ ಒಂದು ಪ್ಯಾಕ್ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಈ ಪ್ಯಾಕು ಪ್ಯೂರ್ಲಿ ನೀವು ಪ್ಯಾಚ್ ಟೆಸ್ಟ್ ಮಾಡಿದರೆ ಮಾತ್ರ ಉಪಯೋಗ್ಸೋಕ್ಕೆ ಬರುತ್ತೆ. ಇದು ಫಸ್ಟ್ ಕ್ಲಾಸಾಗಿ ವರ್ಕ್ ಆಗುತ್ತೆ ಪಿಂಪಲ್ಸು, ಪಿಂಪಲ್ ಮಾರ್ಕ್ಗೆ, ಆ್ಯಕ್ನಿ ಮಾರ್ಕ್ಸ್ಗೆ, ಓಕೆನಾ? ಇಲ್ಲಿ ನಾನು ತುಳಸಿ ಪೌಡ್ರು 1 ಚಮಚ, ನೋಡ್ಕೊಳ್ಳಿ ಎಷ್ಟು ಬೇಕೋ ಅಷ್ಟು, ಮತ್ತು ಬೇವಿನ ಎಲೆಯ ಪುಡಿ, ನೀಮ್ ಪೌಡ್ರು 1 ಚಮಚ ತೊಗೊಂಡು ಗ್ರೀನ್ ಟೀ ಎಕ್ಸ್ಟ್ರಾಕ್ಟಲ್ಲಿ ಇದನ್ನು ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಮುಂಚೆ ಇನ್ನೊಂದು ಇಂಪಾರ್ಟೆಂಟ್ ಸ್ಟೆಪ್ ಇದೆ, ಅದನ್ನು ಹೇಳ್ತೀನಿ, ಓಕೆನಾ? ಈ ಪೇಸ್ಟ್ನ ರೆಡಿ ಮಾಡಿ ಪಕ್ಕಕ್ಕೆ ಇಟ್ಕೊಂಬೋಣ. ಎಷ್ಟು ಬೇಕೋ ಅಷ್ಟು ಗ್ರೀನ್ ಟೀ ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ಳಿ. ಗ್ರೀನ್ ಟೀ ನಿಮ್ಗೆ ಯಾವ ಬ್ರ್ಯಾಂಡ್ ನಿಮಗೆ ಕಂಫರ್ಟಬಲು, ನಿಮ್ಗೆ ಆಗಿ ಬರುತ್ತೋ, ನಿಮ್ಗೆ ಸೂಟ್ ಆಗುತ್ತೋ ಅದನ್ನು ತಗೊಳ್ಳಿ, ಓಕೆನಾ?
ಇದೊಂದು ಪೇಸ್ಟ್ ರೀತಿ ಮಾಡಿ ಪಕ್ಕಕ್ಕೆ ಇಟ್ಕೊಂಡೆ. ಇಲ್ಲಿ ನಾನು ಮಂಜಿಷ್ಟ ಪೌಡ್ರ್ ತೋರಿಸ್ತಾ ಇದ್ದೀನಿ, ಬಟ್ ನನ್ನ ಹತ್ರ ಮಂಜಿಷ್ಟ ಕಡ್ಡಿ ಇದೆ. ಮಂಜಿಷ್ಟ ಪೌಡ್ರಿಗೂ ಕಡ್ಡಿಗೂ ತುಂಬ ವ್ಯತ್ಯಾಸ ಇದೆ ಅಲ್ವಾ? ಇವಾಗ ಶ್ರೀಗಂಧ ಇದ್ರಲ್ಲಿ ತೇಯೋಕ್ಕೂ ಪೌಡ್ರ್ ಹಾಕೋಕ್ಕೂ ಮುಖಕ್ಕೆ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ನಿಮಗೆಲ್ಲರಿಗೂ ಗೊತ್ತಿದೆ ಅಲ್ವಾ? ಸೊ ಇಲ್ಲಿ ನಾನು ಗ್ರೀನ್ ಟೀ ಎಕ್ಸ್ಟ್ರಾಕ್ಟ್ ಹಾಕಿ ಈ ಮಂಜಿಷ್ಟ ಕಡ್ಡಿಯಿಂದ ತೇಯ್ತಾ ಇದ್ದೀನಿ. ಸೊ ಇದು ಜಾಕಾಯಿ ಥರ ಈಸಿಯಾಗಿ ತೇಯ್ಬೋದು ಅಂತ ಅಂದ್ಕೊಂಬಿಡಿ ಫ್ರೆಂಡ್ಸ್. ಸ್ವಲ್ಪ ಜಾಸ್ತಿ ಏನಂತೀವಿ ಪ್ರೆಷರ್ ಹಾಕಬೇಕು. ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದು ಎಲ್ಲಿ ಸಿಗುತ್ತೆ ಹೇಮ ಅಂದರೆ ಪ್ರತಿಯೊಂದು ಗಂದಿಗೆ ಅಂಗಡೀಲಿ ಸಿಗುತ್ತೆ ನಿಮಗೆ. ಈ ಅರ್ಶಿನ ಕುಂಕುಮ ಎಲ್ಲ ಮಾಡ್ತಾರೆ ನೋಡಿ, ಇದನ್ನು ತೇದು but yet again patch test ಆಗಿರಬೇಕು. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ, ಓಕೆನಾ?
ಸೊ ಗ್ರೀನ್ ಟೀದು ಮಾಸ್ಕ್ ಮಾಡ್ಕೊಂಡಿದ್ದಲ್ಲ, ಅದನ್ನು ನಾನು ಫಸ್ಟು ಫೇಸಲ್ಲಿ ಹಾಕೊಂಡ್ಬಿಡ್ತೀನಿ, ಆಯಿತಾ? ನೀವು ಆದಷ್ಟು ಕಡಲೆ ಹಿಟ್ಟನ್ನ ಉಪಯೋಗಿಸಿ ಫ್ರೆಂಡ್ಸ್. ಒಂದು ಮಿನಿಮಮ್ ಒಂದು 8 ಮಿನಿಟ್ಸ್ ಇರಲಿ ಮುಖದ ಮೇಲೆ ಇದು. ನೋಡಿ, ಓಕೆ, ಒಂದು 5 minutes, 5 to 8 minutes ಇರಲಿ ಮುಖದ ಮೇಲೆ ಇದು. ಒಂದು 8 ಮಿನಿಟ್ಸ್ ಆಗಿದೆ ಫ್ರೆಂಡ್ಸ್. ಈಗ ತೆಗಿತಾ ಇದ್ದೀನಿ ನೋಡಿ. ಸ್ಕಿನ್ ಇನ್ನೂ ಬ್ರೈಟ್ ಆಗುತ್ತೆ, ಶೈನಿಂಗ್ ಜಾಸ್ತಿ ಆಗುತ್ತೆ, ಓಕೆನಾ? ಸೊ ಈಗ ಆ ಲೇಪನ ಏನು ಮಾಡ್ಕೊಂಡಿದ್ನೋ ಮಂಜಿಷ್ಟ ಅದು, ಅದನ್ನು ಅಪ್ಲೈ ಮಾಡೋಣ. ಅದು ನಮ್ಮ ಬಟ್ ಇದು ಪ್ಯಾಚ್ ಟೆಸ್ಟ್ ಆಗಿರಬೇಕು. ಇದು ಪ್ಯಾಚ್ ಟೆಸ್ಟ್, ನಾನು ಏನೇನು ಉಪಯೋಗಿಸಿದ್ದೀನೋ ಎಲ್ಲ ಪ್ಯಾಚ್ ಟೆಸ್ಟ್ ಆಗಿರಬೇಕು, ಓಕೆನಾ? ಪ್ಯಾಚ್ ಟೆಸ್ಟ್ ಇದೆ ಯಾವುದೂ ಬಳಸಬೇಡಿ. ಮುಖ ಏನು ರೆಡ್ ಆಗಲ್ಲ, ಓಕೆನಾ? ಜಾಕಾಯಿ ತೇಯ್ತೀವಲ್ಲ ನಾವು, ಅದಕ್ಕಿಂತ ಗಟ್ಟಿ ಇದೆ ಇದು. ಗ್ರೀನ್ ಟೀ ಎಕ್ಸ್ಟ್ರಾಕ್ಟಲ್ಲಿ ಇದನ್ನು ತೇದಿರೋದು ನೋಡಿ. ಓಕೆ, ಆ್ಯಕ್ಟಿವ್ ಪಿಂಪಲ್ಸ್ ಇದ್ದರೆ ಹಾಕಬೇಡಿ. ನಿಮ್ಗೇನಾದ್ರು ಅಲ್ಲಿ ಪಸ್ಸೇನಾರು ಆಗಿದ್ರೆ ಅದು ಬಿಟ್ಟು ಸುತ್ತ ಹಾಕ್ಕೊಳ್ಳಿ. ಪ್ಯಾಚ್ ಟೆಸ್ಟ್ ಖಂಡಿತ ಆಗಿರಬೇಕು. ಪ್ಯಾಚ್ ಟೆಸ್ಟ್ ಅಂದರೆ ಇಲ್ಲೊಂದು ಸ್ವಲ್ಪ ಹೊತ್ತು ಹಾಕಿ ರಾತ್ರಿ ಬಿಟ್ಬಿಡಿ. ಅಂದರೆ ನಿಮ್ಮೆಲ್ಲ ಕೆಲಸ ಮುಗಿದ್ಮೇಲೆ ನೀವು ಬೆಳಗ್ಗೆ ಎದ್ದು ಅಲ್ಲಿ ಇರಿಟೇಷನು, ನೆವೆ ಅದು ಇದು ಏನೂ ಆಗಿಲ್ಲ ಅಂದರೆ ನಿಮ್ಗೆ ಆಗ್ಬರುತ್ತೆ. ಎಷ್ಟೋ ಸಲ ಅದು ಪಾಸ್ ಆದ್ರೂ ನೀವು ಹಾಕಿದಾಗ ನೆವೆ ಸ್ಟಾರ್ಟ್ ಆಗುತ್ತೆ. This includes ಎಲ್ಲ ಆಯುರ್ವೇದಿಕ್ ಪ್ರಾಡಕ್ಟು ಅಷ್ಟೇ, ನಲಪ ಮರಾಡಿಗೂ ಅದೇ, ಓಕೆನಾ? ಸದ್ಯದಲ್ಲೇ ನಾನು ಮಾಯ್ಶ್ಚರೈಸರು, ಸನ್ಸ್ಕ್ರೀನ್ ಎರಡು ತರ್ತಿದ್ದೀನಿ, ಓಕೆನಾ? ಇದನ್ನು ಹಾಕಿ ಒಂದು 5 ಮಿನಿಟ್ಸು ಇದು ಸೆಮಿ ಡ್ರೈ ಆಗುತ್ತೆ. ಇದು ಸೆಮಿ ಡ್ರೈ ಆದಮೇಲೆ ನಾನು ಪ್ಯಾಕ್ನ ಇದ್ರ ಮೇಲೆ ಹಾಕ್ಕೊಳ್ತೀನಿ, ಇದನ್ನು ವೈಪ್ ಮಾಡಲ್ಲ. ಸೊ ಮಂಜಿಷ್ಟ ಪೌಡ್ರ್ ಹಾಕಿ ಮಾಡೋದ ಹೇಮ ಅಂದರೆ ಅದು ನಿಮ್ಮ ಇಷ್ಟ, ಓಕೆನಾ? ಇದು ಸೆಮಿ ಡ್ರೈ ಆಗಲಿ.
ನಿಮ್ಗೆ ಕಾಣ್ತಿದ್ಯಾ ಅದು ಡ್ರೈ ಆಗ್ತಿರೋದು? ಈಗ ನಾನು ತುಳಸಿದು ಮತ್ತು ನಮ್ಮ ನೀಮ್ದು ಬೇವಿನ ಎಲೆದು ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದು ಪ್ಯಾಚ್ ಟೆಸ್ಟ್ ಆಗಿರಬೇಕು. ಪ್ಯಾಚ್ ಟೆಸ್ಟ್ ಇಲ್ಲ ಅಂದರೆ ಉಪಯೋಗ್ಸೋಕ್ಕೆ ಬರಲ್ಲ, ಓಕೆನಾ? ನಿಮ್ಮ ಪ್ಯಾಚ್ ಟೆಸ್ಟ್ ಮಾಡಲೇಬೇಕು ಪ್ರತಿಯೊಂದು. ಈಗ ಹೇಳ್ಕೊಟ್ಟಿದ್ದೀನಿ ಹೆಂಗೆ ಪ್ಯಾಚ್ ಟೆಸ್ಟ್ ಮಾಡೋದು ಅಂತ ಅಲ್ವಾ? ಅದು ಸೆಮಿ ಡ್ರೈ ಆಗಿದ ತಕ್ಷಣ ಅದ್ರ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಓಕೆನಾ? ಇದೊಂದು ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ನಾನು. ಇಲ್ಲಿ ನೋಡಿ, ನಿಮಗೆ ಡ್ರೈ ಆಗೋದು ಗೊತ್ತಾಗ್ತಿದೆ ಅಲ್ಲ? ಈ ಟೈಮಲ್ಲಿ ಗ್ರೀನ್ ಟೀ ಎಕ್ಸ್ಟ್ರಾಕ್ಟ್ ಇತ್ತಲ್ಲ, ಅದರಲ್ಲಿ ನೋಡಿ ಈ ಥರ ಸೆಮಿ ಡ್ರೈ ಆಗಬೇಕು, ಓಕೆನಾ? ಎಕ್ಸ್ಟ್ರಾಕ್ಟ್ ಅದಕ್ಕೆ ಜಾಸ್ತಿ ಮಾಡ್ಕೊಳ್ಳಿ ಅಂತ ನಾನು ಹೇಳಿದ್ದು. ನಿಮ್ಮ ಫುಲ್ಲು ಪಿಂಪಲ್ಸ್ ಇರೋರಿಗೆ ಫುಲ್ಲು ನೀರು, ರೋಸ್ ವಾಟ್ರು ಇಲ್ಲ, ಬರೀ ಗ್ರೀನ್ ಟೀ ಎಕ್ಸ್ಟ್ರಾಕ್ಟಲ್ಲೇ ನೀವು ಮಾಡಬೇಕಾಗಿರೋದು. ಒಂದ್ಸಲ ಕ್ಲೀನಾಗಿ ಮುಖ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಬ್ರೈಟ್ನೆಸ್ ನೋಡಿ ಯಾವ ರೀತಿ ಇದೆ ಬ್ರೈಟ್ನೆಸ್ ಅಂತ, ಯಾವ ರೀತಿ ಇದೆ. ನೀವು ಬಾಯೊಳಗೆ ಏನಾದ್ರು ಹೋದರೆ ಅದು ಸ್ವಲ್ಪ ಕಹಿ ಕಹಿ ಇರುತ್ತೆ, ಯಾಕಂದರೆ ಬೇವಿನ ಪೌಡ್ರ್ ಹಾಕಿದ್ದೀವಲ್ಲ. ಸೊ ಇದು ಮಾಡ್ತಾ ಬನ್ನಿ ದಿನ ಬಿಟ್ಟು ದಿನ, ನೀವೇ ನೋಡಿ. ಬಟ್ ನಿಮಗೆಲ್ಲ ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆಗಿರಬೇಕು, ಅದನ್ನು ಹೇಳ್ತೀನಿ. ಈ ಥರ ಕಮೆಂಟ್ ಸೆಕ್ಷನ್ ಹಾಕಿ. ತುಂಬ ಮೋಸ್ಟ್ ರಿಕ್ವೆಸ್ಟೆಡ್ ವೀಡಿಯೋ ಇತ್ತು. ಸೊ ಅವರು ತುಂಬ ಕೇಳ್ತಾಯಿದ್ರು ನನಗೆ, ಮ್ಯಾಮ್ ಹೆಸರು ಮರ್ತೋಗಿದ್ದೀನಿ ಪಿಂಪಲ್ಸು. ಅವ್ರ ಮಗಳಿಗೆ ಒಬ್ಬರು ಸರು ಕೇಳಿದರು, ಅವ್ರ ಮಗಳಿಗಿತ್ತು ಅಂತ. ಸೊ ಇವತ್ತಿನ ವೀಡಿಯೋ ಸ್ವಲ್ಪ ಲೇಟ್ ಆಯಿತು. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ. ನಿಮ್ಮ ಮಗಳಿಗೆ ಪ್ಯಾಚ್ ಟೆಸ್ಟ್, ಮಗ ಮಗಳು ಯಾರು ಅಂತ ನೀವು ಹೇಳಿದ್ರಲ್ಲ, ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡಿ. ಅದರಲ್ಲಿ ಪಾಸ್ ಆದರೆ ಮಾತ್ರ ಯೂಸ್ ಮಾಡಬೇಕು, ಓಕೆ. ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ, ಹೋಗಲ್ಲ. Thank you for watching. ನಾನು ಅಕಸ್ಮಾತ್ ಪೇಯ್ಡ್ ಪ್ರಮೋಷನ್ಸ್ ನಾನು ಏನಾದ್ರು ಮಾಡಿದ್ರೆ ನಾನು ಹಾಕ್ತೀನಿ ಲೇಬಲ್, ಓಕೆನಾ? ಅದು ಕೆಲವೊಂದು ಗುಂಪಿನ ಜನಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ. ನಮ್ಮ ರೆಗ್ಯುಲರ್ ಸಬ್ಸ್ಕ್ರೈಬರ್ಸ್ಗೆ ಗೊತ್ತಿದೆ ಏನು ಅಂತ, ಓಕೆನಾ ಫ್ರೆಂಡ್ಸ್? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ, ಹೋಗಲ್ಲ. Thank you.